ಪ್ರಾಬ್ಲಮ್ ಒಂದು ಬಂದಿದೆ ಅಂತ ಇಟ್ಕೊಳ್ರಿ, ಒಂದು ಸಮಸ್ಯೆ. ಆ ಸಮಸ್ಯೆ ನನಗೆ ಬಂದಿದೆ, ನನ್ನ ಸಮಸ್ಯೆ ಇದ್ದಾಗ ನನ್ನ ಮೈಂಡ್ ವರ್ಕ್ ಮಾಡೋದಿಲ್ಲ. ನನಗೇನೋ ಪ್ರಾಬ್ಲಮ್ ಆಗ್ತಾಯಿದೆ ಅಂದಾಗ ನಾನು ಲಾಕ್ ಆಗಿಬಿಟ್ಟಿರ್ತೀನಿ. ನನ್ನ ಪ್ರಾಬ್ಲಮ್ ಇನ್ನೊಬ್ಬರ ಎದುರಿಗೆ ಹೇಳ್ಕೊಳ್ರಿ, ಎಷ್ಟು ಚೆನ್ನಾಗಿ ಸೊಲ್ಯೂಷನ್ ಐಡಿಯಾ ಕೊಡ್ತಾರೆ ಅಂದರೆ ಹಿಂಗೆ ಮಾಡಿಬಿಡು, ಹಂಗೆ ಮಾಡಿಬಿಡು, ಹಿಂಗೆ ಮಾಡಿಬಿಡು ಅಂದರೆ ಎಲ್ಲರಿಗೂ ಅಷ್ಟೇ ಇದು. ನಿಮ್ಮ ಪ್ರಾಬ್ಲಮ್ಗೆ ನೀವೇ ಉತ್ತರ ಹುಡ್ಕೊಳಕ್ಕೆ ಹೋದರೆ ಪ್ರೆಷರ್ ಬರೋದ್ರಿಂದ ನಿಮ್ಮ ತಲೆಯಲ್ಲಿ ಹೊಸ ಐಡಿಯಾಗಳು ಬರೋದೇ ಇಲ್ಲ. ಅದೇ ಇನ್ನೊಬ್ಬರ ಪ್ರಾಬ್ಲಮ್ಗೆ ನೀವು ನೂರ ಎಂಟು ಐಡಿಯಾ ಕೊಡ್ತಾ ಇರ್ತೀರ. ಟೀ ಚೆನ್ನಾಗಿಲ್ಲ ಅಂದರೆ ಟೀ ಏನು ಮಾಡ್ಬೋದಿತ್ತು ಅಂತ. ಕಟಿಂಗ್ ಶಾಪಲ್ಲಿರುವಂಥ ಸಾಮಾನ್ಯ ವ್ಯಕ್ತಿ ನರೇಂದ್ರ ಮೋದಿಯವರ ಆಡಳಿತ ಹಿಂಗೆ ಮಾಡಬೇಕಿತ್ತು ಅಂತ ಹೇಳ್ತಾ ಇರ್ತಾರೆ. ಆದರೆ ಅವ್ನು ಕಟಿಂಗ್ ಮಾಡೋದ್ರ ಬಗ್ಗೆ ಅವನಿಗೆ ಚೆನ್ನಾಗಿ ಗೊತ್ತಿರೋದಿಲ್ಲ. Because ಇದೇ ಪ್ರಾಬ್ಲಮ್, ಸಮಸ್ಯೆ ನಿಮ್ಮ ಸಮಸ್ಯೆಗಳಿಗೆ ನೀವು ಲಾಕ್ ಆಗಿರ್ತೀರಾ, ಆದರೆ ಇನ್ನೊಬ್ಬರ ಸಮಸ್ಯೆಗಳಿಗೆ ನಿಮ್ಮ ಕ್ರಿಯೇಟಿವಿಟಿ ಕೆಲಸ ಮಾಡುತ್ತೆ. ಕ್ರಿಯೇಟಿವಿಟಿನೇ ಅಷ್ಟು, ಅದಕ್ಕೆ ಪ್ರೆಷರ್ ಇರಬಾರ್ದು, ಫ್ರೀಡಮ್ ಬೇಕು. ನಿಮ್ಮ ಮೆಮೊರಿ ಕಾರಣಕ್ಕೆ ನಿಮ್ಮ ಯಾಕೆ ಕ್ರಿಯೇಟಿವಿಟಿ ವರ್ಕ್ ಮಾಡ್ತಾ ಇರಲ್ಲ ಅಂತಂದರೆ, ಓದಕ್ಕೆ ಬುಕ್ ತೆಗಿತಾ ಇದ್ದಂಗೆ ನಿಮ್ಮ ಮೆಮೊರಿ ಸ್ಟಾರ್ಟ್ ಆಗತ್ತೆ. ನನ್ನ ಮನೇಲಿ ಅಷ್ಟು ಪ್ರಾಬ್ಲಮ್ ಇದೆ, ನನ್ನ ಕುಟುಂಬದಲ್ಲಿ ಇಷ್ಟು ಸಮಸ್ಯೆ ಇದೆ, ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇದಿದೆ, ಅವೆಲ್ಲ ನೆನಪಾಗೋದು ಯಾವಾಗ ಅಂತ ನಿಮ್ಮ ಮೆಮೊರಿ ವರ್ಕ್ ಆಗೋ ಸ್ಟಾರ್ಟ್ ಆಗೋದೇ ಕ್ರಿಯೇಟಿವಿಟಿ ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಆದಾಗ. ಅದಕ್ಕೆ ನಿಮ್ಮಿಂದ ನೀವು ಹೊರಗೆ ಬಂದು ಒಂದಷ್ಟು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ, ಕ್ರಿಯೇಟಿವಿಟಿ ಅವಾಗ ಓಪನ್ ಆಗುತ್ತೆ. ಇದು ಕ್ರಿಯೇಟಿವಿಟಿಯ ಒಂದು basic feature. Number two, idea. ಇದು ಹೇಗಿರುತ್ತೆ ಅಂದರೆ, ಐಡಿಯಾ ನಿಮ್ಮ ತಲೆಯಲ್ಲಿ ಬಂತು, ಸ್ಕೂಲಲ್ಲಿ ಒಬ್ಬ ಮಗು ಒಂದು ಒಳ್ಳೆ ಐಡಿಯಾ ಬಂದಿದೆ, ಟೀಚರ್ ಹತ್ರ ಹೇಳ್ದ, ಏಯ್ ಇದೇನು ಇದು ದಡ್ಡ ಮಾತಾಡ್ತೀಯಾ ಅಂತ ಅಂದರು, ರಿಜೆಕ್ಟ್ ಆಯಿತು. That is ನೀನು ಹೋಪ್ಲೆಸ್ ಅಂತ ಹೇಳ್ಬಿಟ್ರು ಅಂದರೆ ಸ್ಟುಪಿಡ್ ಅಂತ ಕರ್ಸ್ಕೊತಾನ ಅವನು. That is stupidity. ಐಡಿಯಾವನ್ನೇ ಒಬ್ಬ ಅದ್ಭುತ ವ್ಯಕ್ತಿ ಕೈಲಿ ಹೇಳಿದಾಗ ಅವ್ನು ಎಷ್ಟು ಚೆನ್ನಾಗಿದೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ದ ಅಂದರೆ that is called creativity. Pickle, ಮಾವಿನಕಾಯಿ ಅದು ಇದು ಉಪ್ಪಿನಕಾಯಿ ಮಾಡ್ತಾರಲ್ಲ, ಉಪ್ಪಿನಕಾಯಿಯನ್ನು ಮನೆಯಲ್ಲೇ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇದ್ದಾಗ ನಮ್ಮ ಶಿಕಾರಿಪುರದ ಹತ್ತಿರದ ಒಂದು ಹಳ್ಳಿನಲ್ಲಿ ಒಬ್ಬ ವ್ಯಕ್ತಿ ಥಿಂಕ್ ಮಾಡ್ತಾರೆ, ಈ ಉಪ್ಪಿನಕಾಯಿ ಏನು ಬೇಗ ಎಕ್ಸ್ಪೈರ್ ಆಗಲ್ಲ, ನಾವು ಇದನ್ನ ಯಾಕೆ ಲಾರ್ಜ್ ಪ್ರಮಾಣದಲ್ಲಿ ಮಾಡಿ ಬಾಕ್ಸಲ್ಲಿ ಹಾಕಿ ಮಾರಾಟ ಮಾಡಬಾರ್ದು ಅಂತ ಯೋಚನೆ ಮಾಡ್ತಾರೆ. ಮಾಡಿದ ಪರಿಣಾಮ ಎಮ್ ಎನ್ ಪಿಕಲ್ಸ್ ಅಂತ ಸ್ಟಾರ್ಟ್ ಆಗುತ್ತೆ, ರಾಜ್ಯದಲ್ಲಿ ದೊಡ್ಡ ಬ್ರ್ಯಾಂಡಾಗಿ ಕ್ರಿಯೇಟ್ ಆಗುತ್ತೆ. ಅಂದರೆ ಐಡಿಯಾ ಅಕ್ಸೆಪ್ಟೆಡ್, ಕ್ರಿಯೇಟಿವಿಟಿ ಆಯಿತು. ಇದೇನೋ ಹಿಂಗೆ ಮಾಡ್ತೀಯಾ ಅಂತ ಅವ್ರಿಗೆ ಯಾರಾದರೂ ಬೈದು ಬಿಡಿಸ್ಬಿಟ್ಟಿದ್ರೆ ಸ್ಟುಪಿಡಿಟಿ ಆಗಿಬಿಡೋದು. ನಿಮ್ಮ ಐಡಿಯಾನೇ, ಅದಕ್ಕೆ ನೀವು ಚಾಲನೆ ಕೊಡುವಷ್ಟು ಚೆನ್ನಾಗಿರಬೇಕು, ಅದನ್ನು ಸಮಾಜ ಒಪ್ಕೊಳ್ಳಂಗಿರಬೇಕು, ಆವಾಗ ಅದು ಕ್ರಿಯೇಟಿವಿಟಿ ಆಗುತ್ತೆ, ಇಲ್ಲ ಅಂದರೆ ಸ್ಟುಪಿಡಿಟಿ ಆಗುತ್ತೆ. ಸಮ್ ಟೈಮ್ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಅದ್ಯಾವುದೋ ಏಯ್ಟೀಸಲ್ಲಿ ಒಂದು ಸಾಂಗ್ ಕಂಪೋಸ್ ಆಗುತ್ತೆ ನಮ್ಮ ಮಂಡ್ಯ ಭಾಗದಲ್ಲಿ, ಅನ್ಯಾಯಕಾರಿ ಬ್ರಹ್ಮ ಅಂತ ಒಂದು ಹಾಡು ಕೇಳಿದಿರ್ಬೋದು ನೀವು. ಆ ಹಾಡು ಅವತ್ತು ಸ್ಟುಪಿಡಿಟಿ ಆಗ್ಬಿಟ್ಟಿತ್ತು, ಎಲ್ಲರೂ ರಿಜೆಕ್ಟ್ ಮಾಡಿದ್ರು, ಸ್ಟುಪಿಡಿಟಿ. ಅವರು ವ್ಯಕ್ತಿ ಇದ್ರಲ್ಲ ಕಂಪೋಸ್ ಮಾಡಿದವ್ರಿಗೆ ಹೆಚ್ಚು ಗೌರವ ಸಿಕ್ಕಿರಲಿಲ್ಲ. ಬಟ್ ಇತ್ತೀಚೆಗೆ ಯಾರಿಗೂ ಕೈಲಿ ಸಿಕ್ತದು, ಅಕ್ಸೆಪ್ಟ್ ಆಯಿತು, ಎಂಥ ಕ್ರಿಯೇಟಿವಿಟಿ ಇಲ್ಲ ಅಂತ ಒಪ್ಕೊಂಡಿದ್ದೀವಿ. ಅಂದರೆ ಐಡಿಯಾ ಕಾಲದ ಕಾರಣಕ್ಕೆ ಸ್ಟುಪಿಡಿಟಿ ಬಿಕಮ್ ಕ್ರಿಯೇಟಿವಿಟಿ ಆಗ್ಬೋದು, ಪರ್ಸನ್ನಿನ ಕಾರಣಕ್ಕೆ ಸ್ಟುಪಿಡಿಟಿ ಬಿಕಮ್ ಕ್ರಿಯೇಟಿವಿಟಿ ಆಗ್ಬೋದು. ರಾಂಗ್ ಪರ್ಸನ್ ಹತ್ರ ಹೋದಾಗ ಅದು ಸ್ಟುಪಿಡಿಟಿ ಆಗಿರುತ್ತೆ, ರೈಟ್ ಪರ್ಸನ್ ಹತ್ರ ಹೋದಾಗ ಕ್ರಿಯೇಟಿವಿಟಿ ಆಗಿರುತ್ತೆ. ಹೀಗಾಗಿ ನಿಮ್ಮ ಐಡಿಯಾ ಬಗ್ಗೆ ಮಾತ್ರ ಸ್ಟಾಪ್ ಮಾಡಬೇಡ್ರಿ. ಹೊಸ ಹೊಸ ಯೋಚನೆ ಹೊಸ ಹೊಸ ಯೋಚನೆ ಮಾಡೋದು ಮಾಡ್ತಾ ಇರಬೇಕು. ಹೊಸ ಥಾಟ್ಸ್ ಮಾಡಿದಾಗಲೇ ನಿಮ್ದು ಹೊಸ ಸೃಷ್ಟಿಯಾಗ ಸಾಧ್ಯ. ಯಾರೋ ಸ್ಟುಪಿಡ್ ಅಂತಾರೆ ಅನ್ನೋ ಕಾರಣಕ್ಕೆ ನಿಲ್ಲಿಸಬಾರ್ದು. ಇದೊಂದು ಎಚ್ಚರಿಕೆ ನಿಮ್ಗಿರಬೇಕು. ಕ್ರಿಯೇಟಿವಿಟಿ ಅಂದರೆ ವೆರಿ ಫಸ್ಟ್ ನಿಮಗೆ ಗೊತ್ತಿರಬೇಕು, ಕೀನ್ ಅಟೆನ್ಷನ್ ಅಂತ ಕರಿತೀವಿ. ಅಂದರೆ ಡೀಪ್ ಅಟೆನ್ಷನ್. ಈಗ ಕೆಲವೊಬ್ಬರಿಗೆ ವಿಜ್ಞಾನಿಗಳಿಗೆ ಮಗು ಕಿವಿ ಕೇಳಿಸ್ತಾ ಇಲ್ಲೇನೋ ಅಂತ ಟೆಸ್ಟಿಗೆ ಕರ್ಕೊಂಡೋಗಿರ್ತಾರೆ. ಕರ್ಕೊಂಡು ಹೋದಾಗ ಇಲ್ಲ, ಈ ಕಿವಿ ಎಲ್ಲ ಆಲ್ ರೈಟ್ ಪಕ್ಕಾ ಇದೆ ಅಂತ ಹೇಳ್ತಾರೆ. ಪಕ್ಕಾ ಇದೆ ಅಂದಮೇಲೆ ಏನು ಮಾಡ್ತಾ ಇದೆ ಅಂದರೆ ಅಷ್ಟು ಫೋಕಸ್ಡ್ ಆಗಿದೆ ಆ ಮಗು, ನೀವು ಮಾತಾಡ್ಸಿದ್ದು ಕೇಳ್ಕೊಳ್ಳೋದಷ್ಟು. That is keen attention. ಶಬ್ದದ ಬಗ್ಗೆ, ಸೌಂಡ್ ಬಗ್ಗೆ, ಮ್ಯೂಸಿಕ್ ಬಗ್ಗೆ ಯಾರು ಕೀನ್ ಅಟೆನ್ಷನ್ ಇರ್ತಾರೋ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾರೆ. ಈಗ ಅನಿರುದ್ಧ್ ರವಿಚಂದರ್ ತೋರಿಸಿದ್ನಲ್ಲ, ಫಿಫ್ಟೀನ್ ಇಯರ್ಗೆ ಆ ಹುಡುಗ ಮ್ಯೂಸಿಕ್ ಕಂಪೋಸ್ ಸ್ಟಾರ್ಟ್ ಮಾಡ್ತಾನೆ. ಇಪ್ಪತ್ತೊಂದು ವರ್ಷಕ್ಕೆ ಇಂಡಿಯಾದಲ್ಲೇ ಕೊಲವಿರುದಿ ಕೊಡ್ತಾರೆ. ಆಂಧ್ರದಲ್ಲಿ ಒಬ್ರು ಇದ್ದಾರೆ, ದೇವಿಶ್ರೀ ಪ್ರಸಾದ್ ಅಂತ, ಅದ್ಭುತವಾದ ಮ್ಯೂಸಿಕ್, ಇಪ್ಪತ್ತಿಪ್ಪತ್ತು ವರ್ಷದಿಂದ ಮ್ಯೂಸಿಕ್ ಕೊಡ್ತಾ ಇದ್ದಾರೆ, ಮತ್ತೆ ಹುಟ್ಟುತ್ತಾ ಇದೆ. ಹಂಸಲೇಖ ಅವರು ಈ ಕರ್ನಾಟಕದಲ್ಲಿ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡಿದ್ರು ಫಿಲ್ಮ್ ಮ್ಯೂಸಿಕ್ ಕ್ಷೇತ್ರದಲ್ಲಿ. ಇತ್ತೀಚೆಗೆ ಅವರು ಸಂವಿಧಾನ ಗೀತೆ ಕೂಡ ಮ್ಯೂಸಿಕ್ ಕೊಡ್ತಾರೆ, ಅದು ಕೂಡ ಫೇಮಸ್ ಆಗುತ್ತೆ. ಅಂದರೆ ಒಂದು ಸೌಂಡ್ ಬಗ್ಗೆ ಕೀನ್ ಇಂಟ್ರೆಸ್ಟ್ ತೋರಿಸಿದಾಗ ಮ್ಯೂಸಿಕ್ ಡೈರೆಕ್ಟರ್, ಮ್ಯೂಸಿಕ್ ಕಂಪೋಸರ್, ಸಂಗೀತಗಾರರಾಗ್ಬಿಡ್ತಾರೆ. ಕಲರ್ ಬಗ್ಗೆ ಕೀನ್ ಅಬ್ಸರ್ವೇಷನ್ ಮಾಡೋರು ಪೇಂಟರು, ಆರ್ಟಿಸ್ಟು, ಡೆಕೋರೇಷನ್ ಮಾಡುವಂಥ ಕ್ಷೇತ್ರಕ್ಕೆ ಎಂಟ್ರಿ ಆಗ್ತಾರೆ. ಸ್ಟೆಪ್ಸ್ಗಳ ಬಗ್ಗೆ ಕೀನ್ ಅಬ್ಸರ್ವ್ ಇರೋಂಥವ್ರು ಕೊರಿಯೋಗ್ರಫಿಯಲ್ಲಿ ಹೆಸರು ಮಾಡ್ತಾರೆ. ವರ್ಡ್ಸ್, ಥಾಟ್ಸ್ಗಳ ಬಗ್ಗೆ ಕೀನ್ ಅಬ್ಸರ್ವೇಷನ್ ಮಾಡೋಂಥವ್ರು ಕವಿಗಳಾಗಿ, ಸಾಹಿತಿಗಳಾಗಿ ಸೃಷ್ಟಿಯಾಗ್ತಾರೆ. ಸಮಸ್ಯೆಗಳ ಬಗ್ಗೆ ಕೀನ್ ಅಬ್ಸರ್ವ್ ಮಾಡೋಂಥವ್ರು ಸೈಂಟಿಸ್ಟ್ಗಳಾಗ್ತಾರೆ. ಎಂ ಎಸ್ ಸ್ವಾಮಿನಾಥನ್ ಭಾರತದ ಹಸಿವಿನ ಬಗ್ಗೆ ಕೀನ್ ಅಬ್ಸರ್ವ್ ಮಾಡಿದ್ರು, ಹಸಿರು ಕ್ರಾಂತಿ ಆಯಿತು. ಹಾಲಿನ ಸಮಸ್ಯೆ ಬಗ್ಗೆ ಕುರಿಯನ್ನವರು ಕೀನ್ ಅಬ್ಸರ್ವ್ ಮಾಡಿದ್ರು, ಕ್ಷೀರ ಕ್ರಾಂತಿ ಆಯಿತು. ಕ್ಷಿಪಣಿನೇ ಇಲ್ಲದೆ ಭಾರತ ದುರ್ಬಲ ಆಗ್ತಾ ಇದೆಯಲ್ಲ ಅಂತ ಯೋಚನೆ ಮಾಡಿದ್ರು ಅಬ್ದುಲ್ ಕಲಾಂ, ಮಿಸೈಲ್ ಮ್ಯಾನ್ ಆದರು. ಅಂದರೆ ನಮ್ಮ ತಲೆಯಲ್ಲಿ ಐಡಿಯಾಗಳು ಬರೋದಿದೆಯಲ್ಲ, ಐಡಿಯಾಗಳು ಬರೋದು ಕೀನ್ ಅಬ್ಸರ್ವೇಷನಿಂದ. ನೀವು ಅಷ್ಟೇ, ಕ್ರಿಯೇಟಿವಿಟಿ ಅನ್ನೋದು ಅವರಿಗೆ ಹಾಡುಗಾರರಿಗಿದೆ, ಮ್ಯೂಸಿಕ್ ಡೈರೆಕ್ಟರ್ಗಿದೆ ಅಂತಲ್ಲ, ಪ್ರತಿಯೊಬ್ಬರಲ್ಲೂ ಇದೆ. ಕೀನ್ ಅಬ್ಸರ್ವ್ ಮಾಡಿದಾಗ ಆ ಕ್ಷೇತ್ರದಲ್ಲಿ ಸಾಧಕರಾಗ್ತಾ ಬರ್ತೀರಾ. ಜೊತೆಗೆ ರೈಟ್ ಬ್ರೈನ್ ಲೆಫ್ಟ್ ಬ್ರೈನ್ ಥಿಯರಿನ ಭಾಳ ಹಿಂದಿಂದ ಪದೇ ಪದೇ ಹೇಳ್ತಾ ಇದ್ದೀನಿ. ನಮ್ಮ ಎಜುಕೇಷನ್ ಸಿಸ್ಟಮ್ ಆ್ಯಂಡ್ ನಮ್ಮದೇ ಕೋಚಿಂಗ್, ಎಕ್ಸಾಮ್ಸ್ ಎಲ್ಲ ಬಹುತೇಕ ಲೆಫ್ಟ್ ಬ್ರೈನ್ ರಿಲೇಟೆಡ್ ಆಗೇ ಇದೆ, ಮೆಮೊರಿ ಬೇಸ್ಡ್ ಆಗಿದೆ, ಲಾಜಿಕ್ ಬೇಸ್ಡ್ ಆಗಿದೆ, ಮ್ಯಾಥಮೆಟಿಕ್ಸ್ ಬೇಸ್ಡ್ ಆಗಿದೆ, ಫ್ಯಾಕ್ಟ್ಸ್, ವರ್ಡ್ಸ್ ರಿಲೇಟೆಡ್ ಆಗಿದೆ. ಆದರೆ ಇಮ್ಯಾಜಿನೇಷನ್, ಕ್ರಿಯೇಟಿವಿಟಿ, ಇಂಟ್ಯೂಷನ್ ಇವೆಲ್ಲ ಇದೆಯಲ್ಲ, ನಾನ್ ವರ್ಬಲ್, ವಿಜುವಲೈಸೇಷನ್, ಇದೆಲ್ಲ ಬರೋದೇ ರೈಟ್ ಬ್ರೈನಿಂದ. ಈ ರೈಟ್ ಬ್ರೈನ್ನ ಆ್ಯಕ್ಟಿವ್ ಮಾಡಿಕೊಂಡಾಗ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ, ಒಂದು ಪ್ರಾಬ್ಲಮ್ ಸೊಲ್ಯೂಷನ್ ಟೆಕ್ನಿಕ್ ಇಂಪ್ರೂವ್ ಆಗುತ್ತೆ, ಹೊಸದೇನೋ ಸೃಷ್ಟಿ ಮಾಡುವ ಸಾಮರ್ಥ್ಯ ನಿಮ್ಮೊಳಗೆ ಬರುತ್ತೆ. ಇಲ್ಲ ಅಂದರೆ ಬರೀ ಕಾಪಿ ಕ್ಯಾಟ್ ಆಗಿಬಿಡ್ತೀರಾ.
ಆ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ನೋಡ್ಬೋದು, ಒರಿಜಿನಲ್ ಕ್ರಿಯೇಟರ್ಗಳು ತುಂಬ ಜನ ಇದ್ದಾರೆ. ಅದ್ಯಾರೋ ಪವ್ಯ ಅಂತ ಹುಡುಗ, ಹಿ ಕ್ರಿಯೇಟ್ ಒರಿಜಿನಲ್. ಅದ್ಯಾರೋ ಮೇಡಮ್ ಒಬ್ರು ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ಕಾಮಿಡಿನ ಕ್ರಿಯೇಟ್ ಮಾಡ್ತಾರೆ. ಭಾಳ ಜನ ನೀವೇನು ಮಾಡ್ತೀರಿ, ಉಳಿದವರು ವಾಯ್ಸ್ ಡಬ್ಬಿಂಗ್ ತಗೋತೀರಾ, ನಿಮ್ಮ ಮುಖ ಹಾಕ್ತೀರಾ, ಆ ವಾಯ್ಸು ಅವ್ರ ಕ್ರಿಯೇಟಿವಿಟಿ ನಿಮ್ಮ ಫೇಸ್ ಬಂದ್ಬಿಡುತ್ತೆ ಅಷ್ಟೇ. This is dubbing, copy cat. Copy cat ಆಗೋಕ್ಕಲ್ಲ ನಾವಿರೋದು, ಕ್ರಿಯೇಟ್ ಮಾಡೋಕ್ಕಿರೋದು ಅನ್ನೋ ಥಾಟ್ಸನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಬರಬೇಕು.